ಐನೂರು ಪುಟ ವರದಿ ಕೊಡ್ತಾರೆ KPSC ಬಗ್ಗೆ. ನೂರಕ್ಕೆ ಇನ್ನೂರು ಪರ್ಸೆಂಟ್ ನಂಬಿಕೆ ಇರಬೇಕು ಅಂತವನ ಹನ್ನೊಂದು ಮಾಡು ಅಂತ ಹೇಳ್ತೀನಿ. ಪ್ರಶ್ನೆ ಇರೋದು ನೂರು, ನಾನು ಅವನಿಗೆ ಒಂದು ಕೋಡ್ ನಂಬರ್ ಹನ್ನೊಂದಕ್ಕೆ ಅವ್ನು ಟಿಕ್ ಮಾಡ್ಬೇಕು, ಅದು ಗೊತ್ತಿರೋ ಮಾತ್ರ ಅವನು ಹನ್ನೊಂದು ಟಿಕ್ ಮಾಡ್ತಾನೆ. ಇನ್ನೂರು ಮುನ್ನೂರು ಸೆಂಟರ್ಸ್ ಅಲ್ಲಿ ನಡೀತದೆ ಕರ್ನಾಟಕದಲ್ಲಿ. C C T V camera ಇಲ್ಲದೆ ಇರುವಂತದ್ದು ಹನ್ನೊಂದು ಬಿಟ್ಟಿರ್ತಾರಲ್ಲ, ಹನ್ನೊಂದು ಆದ್ಮೇಲೆ ಉಳಿದದ್ನೆಲ್ಲ ಅಲ್ಲಿ ಟಿಕ್ ಮಾಡ್ಬಿಡ್ತಾರೆ. ಫಸ್ಟ್ ಪ್ರಿಲಿಮಿನರಿ ಆದ್ರೆ ಅರವತ್ತು ಲಕ್ಷ. ಫೋರೆನ್ಸಿಕ್ ರಿಪೋರ್ಟ್ ಬಂದಿರೋದು ವಿಧಿವಿಜ್ಞಾನ ಡೂಪ್ಲಿಕೇಟ್ ಅಲ್ಲ.
ರೇಟ್ ಫಿಕ್ಸ್ ಮಾಡಿರೋದು ಸರ್ಕಾರ ಅಲ್ಲ, ಲೋಕಸೇವಾ ಆಯೋಗದವ್ರು ಮಾಡ್ಯಾರೆ. ಮಾಡಿದ್ರೆ ಅದ್ ಗೊತ್ತಾದ್ರೆ ತಗೊಂಡೆ ಬಲಿ ಹಾಕಿ ಶಟ್ರ ಇದಕ್ಕಾಕಿ ನೇಣಾಕಿ.
ಅದಾದ್ಮೇಲೆ ಅವರು ಐನೂರು ಪುಟಗಳ ಎಷ್ಟು ಏನೂ ಆಗಿಲ್ಲ ಅಂತ ಇದ್ರಲ್ಲ, ಹಾ ಐನೂರು ಪುಟ ವರದಿ ಕೊಡ್ತಾರೆ KPSC ಬಗ್ಗೆ. ಎಚ್ ಕೆ ಪಾಟೀಲ್ ಹೇಳಿದ್ರು, ಅವ್ರ ಬಗ್ಗೆ ಆಪಾದನೆ ಮಾಡ್ಬೇಕಾದ್ರೆ ಸ್ವಲ್ಪ ನೋಡಿ, ಅವರು ಹುಷಾರು, ಅವರು ಹಂಗೆ ಹಿಂಗೆ ಅಂತ. ಅದಕ್ಕೆ ಐನೂರು ಪುಟ ಪಾಟೀಲ್ರೆ ಕಳ್ಸ್ಕೊಡ್ತೀನಿ ಬೇಕಾದ್ರೆ. ಐನೂರು ಪುಟದಲ್ಲಿ ಪ್ರತಿಯೊಂದು ಪೇಜಲ್ಲೂ ಎನ್ಕ್ವೈರಿ ರಿಪೋರ್ಟ್ ಇಲ್ಲೇ ಇದೆ ನೋಡಿ. ಎನ್ಕ್ವೈರಿ ರಿಪೋರ್ಟ್ ಕರ್ನಾಟಕ ಲೋಕಸೇವಾ ಆಯೋಗ enquiry report submitted by the sub committee. ಇದು ಈ ಐನೂರು ಪುಟದ್ದು ಇದು. ಆ ಬೇಕಾ ಬಾಲು ಕೊಡಪ್ಪ ತಗೊಂಡೋಗಿ, ಯಾಕೋ ನನ್ನ ಮೇಲೆ ಗುರುರಂತ ಅವನೇ. ಆ ಅದರಲ್ಲಿ ಏನಾಗ್ತತೆ, ವಿಚಾರಣೆ ಒಳಪಡಿಸಿದಾಗ ಹತ್ತು ಜನ ಅಭ್ಯರ್ಥಿಗಳು ಮೋಸ ಮಾಡಿರೋದನ್ನ ಕಂಡು ಬರ್ತೈತೆ. ಅದ್ರಲ್ಲಿ ಬಾಲಕ್ ಗೊತ್ತಾಯ್ತಾ? ಓ ಡಾಕ್ಟರ್ ಅಲ್ಲ ನೀನು? ಹಾ ಗೊತ್ತು ನನಗೆ, ನಮ್ ನಾನೇ ಫಸ್ಟ್ ಎಂ ಎಲ್ ಎ ಮಾಡಿದ್ದೆ ಅವ್ರನ್ನ. ಅದಾದ್ಮೇಲೆ ಹತ್ತು ಜನ ಇದರಲ್ಲಿ ಮೋಸ ಮಾಡಿದ್ದಾರೆ ಅಂತ ಆ ಫೋರೆನ್ಸಿಕ್ ಲ್ಯಾಬ್ ರಿಪೋರ್ಟ್ ಮೇಲೆ ಆಯೋಗ ಹೇಳ್ತೈತೆ, ಹತ್ತು ಜನ ಮೋಸ ಮಾಡಿದ್ದಾರೆ ಅಂತೇಳಿ. ಹತ್ತು ಜನ ಯಾರು ಅಂತ ವಿಶ್ವಾಸ್, ಸಿಂಚನ, ಭುವನ, ನವೀನ್ ಗೋವಿಂದಪ್ಪ, ವಿಶ್ವನಾಥ್, ವಸುಮುನಿ, ಸಂಜೀವ್ ಕುಮಾರ್, ಅಶೋಕ್ ಬಸಪ್ಪ, ಆನಂದ್ ಕುಮಾರ್, ಅಮರ್ ನಾಯ್ಕ್ ಇಷ್ಟು ಮಂದಿ ಭಾಗಿಯಾಗಿದ್ದಾರೆ ಅಂತೇಳಿ KPSCಯ ವರದಿ ಏನಿದೆ ಅದರಲ್ಲಿ ಬಂದಿರುವಂತ ರಿಪೋರ್ಟ್ ಅದು, ಫೋರೆನ್ಸಿಕ್ ರಿಪೋರ್ಟ್. ಅದಾದ್ಮೇಲೆ ಅವರು ಹೇಳ್ತಾರೆ, ಇಷ್ಟು ಜನನ ನೀವು ತಪ್ಪು ಮಾಡಿದ್ದಾರೆ, ಈ ತಪ್ಪು ಮಾಡಿರೋದನ್ನ ರದ್ದು ಮಾಡಬೇಕು.
ಆಯೋಗ ಕೇಳ್ಕೊಂತೈತೆ, ಇದು ತಪ್ಪು ಆಗಿದೆ, ಇದನ್ನ ಸಿಒಡಿ ಎನ್ಕ್ವೈರಿ ಕೊಡಿ, ನ್ಯಾಯ ಸಿಗಬೇಕು, ಅಕ್ರಮ ಮಾಡಿದ್ದಾರೆ ಅಂತ. ಬಾಲು ಸಹಾಯ ಮಾಡ್ತಾನೆ ಅಂತ ಅನ್ಸ್ತೈತೆ. ಇದು ಹೆಂಗ್ ಮಾಡ್ತಾರೆ ಅಧ್ಯಕ್ಷರೇ? ಇದು ಟಿಕ್ ಮಾಡೋದು ನೂರ್ ಪ್ರಶ್ನೆ ಇರ್ತೈತೆ. ಶಿವಲಿಂಗೇಗೌಡ್ರೆ, ಹಂಡ್ರೆಡ್ ಪ್ರಶ್ನೆ.
ನ್ಯೂ ನ್ಯೂ ಟೈಪ್ ನ್ಯೂ ಟೈಪ್ ಅಂತ ಅದು
ಹಾ, ಏನು?
ನಮ್ಗೆಲ್ಲ ನ್ಯೂ ಟೈಪ್ ಅಂತ ಕೊಡೋರು.
ಹಾ, ನ್ಯೂ ಟೈಪ್ ಏನಪ್ಪ ಅದು?
ಆ ನ್ಯೂ ಟೈಪ್ ಅಲ್ಲಿ ಬರೀ ಟಿಕ್ ಹೊಡಿಯೋದಷ್ಟೇ, ಕ್ವಶನ್ ಬರೆಯಂಗಿಲ್ಲ.
ಓ ಎಂ ಆರ್ ಅಂದ್ರೆ ಹಾ
ಅದೇ ನಾಲ್ಕು ಚಾಯ್ಸ್ ಅವರೇ ಕೊಡ್ತಾರೆ, ಅದ್ರೊಳಗೆ ಕರೆಕ್ಟ್ ಉತ್ತರ ಬರಿಬೇಕು.
ಹಾ ಈಗ ನಾನು ಡೀಲ್ ಅದೇ ಹೇಳಿದ್ರಲ್ಲ ಅವಾಗೆ ತೋರ್ಸಿದ್ ಬಾ, ಇದು ಬಾ ಓ ಅಂದ್ರಲ್ಲ, ಹಾ ಹಾ ಓ ಎಂ ಆರ್ ಅದು ಅದು ಡೀಲ್ ಅಂತ ಹೇಳಿದ್ಕೆ ಇದ್ ಮಾಡ್ಲಿ. ಅವನಿಗೆ ನಾವು ಡೀಲ್ ಕೊಡ್ತೀರಿ ನಾವು ಯಾರಿಗೆ? ಆ ಬ್ರೋಕರ್ಗೆ. ನಾವು ಅದ್ ನೂರು ಪ್ರಶ್ನೆಗಳಿರ್ತೈತಲ್ಲ, ಆ ನೂರು ಪ್ರಶ್ನೆಗಳಿಗೆ ಅವನಿಗೆ ಮೊದಲೇ ಹೇಳ್ತೀರಿ, ಯಾರಿಗೆ? ಕ್ಯಾಂಡಿಡೇಟ್ಗೆ, ನೋಡಪ್ಪ ಕರೆಕ್ಟ್ ಆಗಿ ನೋಡು, ನಿನಗೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ನಂಬಿಕೆ ಇರ್ಬೇಕು ಆ ಪ್ರಶ್ನೆ ಮೇಲೆ, ನೂರಕ್ಕೆ ಇನ್ನೂರು ಪರ್ಸೆಂಟ್ ನಂಬಿಕೆ ಇರ್ಬೇಕು ಅಂತವನ ಹನ್ನೊಂದು ಮಾಡು ಅಂತ ಹೇಳ್ತೀನಿ. ಪ್ರಶ್ನೆ ಇರೋದು ನೂರು, ನಾನು ಅವನಿಗೆ ಒಂದು ಕೋಡ್ ನಂಬರು ಹನ್ನೊಂದಕ್ಕೆ ಅವ್ನು ಟಿಕ್ ಮಾಡ್ಬೇಕು, ಅದು ಗೊತ್ತಿರೋ ಮಾತ್ರ ಅವನು ಹನ್ನೊಂದು ಟಿಕ್ ಮಾಡ್ತಾನೆ. ಇನ್ನೊಬ್ಬನಿಗೆ ನಾನು ಹೇಳ್ತೀನಿ ಹದಿನಾರಕ್ಕೆ ಮಾತ್ರ ಟಿಕ್ ಮಾಡು ಅಂತ, ಅವನು ಹದಿನಾರಕ್ಕೆ ಟಿಕ್ ಮಾಡ್ತಾನೆ, ಇನ್ನು ಉಳಿದವೆಲ್ಲ ಬಿಟ್ಟು ಬಿಡ್ತಾನೆ. ಕರೆಕ್ಟ್. ಏ ನಿಮ್ಗೆ ಗೊತ್ತಿದ್ದಂಗಿದೆ, ಗೊತ್ತಿದ್ಯಾ? ಹದಿನಾರಕ್ಕೆ ಮಾತ್ರ ಮಾಡ್ತಾನೆ. ಇದು ಒಂದ್ ಕಡೆ ನಡೆಯಲ್ಲ, ಕರ್ನಾಟಕದಲ್ಲಿ ಒಂದ್ ಇನ್ನೂರು ಕಡೆ ಸೆಂಟರ್ಸ್ ಇರ್ತೈತೆ. ಯಾಕಂದ್ರೆ ಎರಡ್ ಲಕ್ಷ ಜನ ಅಂತ ಇಟ್ಕೊಳ್ಳಿ, ಎರಡು ಎರಡೂವರೆ ಲಕ್ಷ ಜನ ಇರ್ತಾರೆ, ಇನ್ನೂರು ಮುನ್ನೂರು ಸೆಂಟರ್ಸ್ ಅಲ್ಲಿ ನಡೀತದೆ ಕರ್ನಾಟಕದಲ್ಲಿ. ಅದೆಲ್ಲ ಒಂದ್ ಕಡೆ ಬಂದು ಅಲ್ಲಿ ಇದು ವ್ಯಾಲ್ಯೂಯೇಷನ್ ಆಗೋದು, ವ್ಯಾಲ್ಯೂಯೇಷನ್ ಮಾಡಬೇಕು. ಇಲ್ಲಿ ಅಡ್ಜಸ್ಟ್ಮೆಂಟ್ ಅಂದ್ರಲ್ಲ, ಅವ್ರು ಯಾರೋ ಹೇಳಿದ್ರು ಪಾಪ ಲೋಕಸೇವಾ ಆಯೋಗದವ್ರಿಗೆ ಹೆಂಗ್ರಿ ಅವರು ಇದು ಸಂಬಂಧ ಅಂತ. ಪಾಪ ಅವರು ಏನು ಮಾಡಿರಲ್ಲ, ಸುಮ್ ಸುಮ್ನೆ ಆಪಾದನೆ ಮಾಡ್ತೀರಿ ಅಂದ್ರು. ಇಲ್ಲಿ ಏನಾಗ್ತೈತೆ, ಇವ್ರಿಗೆ ಸಿ ಸಿ ಟಿವಿ ಕ್ಯಾಮ್ರಾ ಇಲ್ಲದೆ ಇರುವಂತದ್ದು ಎರಡು ರೂಮು ಇದ್ದೇ ಇರ್ತೈತೆ ಅಲ್ಲಿ. ಅದೇನೋ ಬೇರೆ ಯಾರ್ದೋ ಇರ್ಬೋದು, ಏನೋ ಪ್ರಿನ್ಸಿಪಾಲ್ದು ಇನ್ನೊಂದೋ ರೂಮು. ಅಲ್ಲಿ ಈ ಹನ್ನೊಂದು ಬಿಟ್ಟಿರ್ತಾರಲ್ಲ, ಹನ್ನೊಂದು ಆದ್ಮೇಲೆ ಉಳಿದದ್ನೆಲ್ಲ ಅಲ್ಲಿ ಟಿಕ್ ಮಾಡ್ಬಿಡ್ತಾರೆ. ರೌಂಡ್ ಮಾರ್ಕ್ ಆಗೋದು ಐದಾರು ನಿಮಿಷದಲ್ಲಿ ರೌಂಡ್ ಮಾರ್ಕ್ ಪಟ ಪಟ ಪಟ. ಅವ್ರೇನ್ ಮಾಡ್ತಾರೆ, ನನ್ನ ಹತ್ರ ಇದೆ, ಅದರಲ್ಲಿ ಎ ಬಿ ಸಿ ಡಿ ಅಂತ ಇದೆ.
ಈಗ ನಾನು ನಾನಿಲ್ಲಿ ಕೂತಿದ್ದೀನಿ, ನನಗೆ ಎ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ನನ್ನ ಕಾಪಿ ಹೊಡಿಬಾರ್ದು ಅಂತ ನಾನು ಮುಂದೆ ಇರೋನ್ಗೆ ಬಿ ಕೊಡ್ತಾರೆ, ನನ್ನ ಹಿಂದೆ ಇರೋನ್ಗೆ ಸಿ ಕೊಡ್ತಾರೆ, ಇನ್ನೊಬ್ಬರಿಗೆ ಡಿ ಕೊಟ್ಟಿರ್ತಾರೆ. ಅಂದ್ರೆ ಒಬ್ಬರೊಬ್ರು ಕಾಪಿ ಹೊಡಿಬಾರ್ದು ಅಂತ. ಆ ಪ್ರಶ್ನೆ ಅದೇ, ಪ್ರಶ್ನೆ ಪತ್ರಿಕೆ ಅದೇ ಸೇಮು. ಮೊದಲನೇ ಪ್ರಶ್ನೆ ಏನಿರ್ತೈತೆ ಅದಕ್ಕೆ ಕೊನೆಗೆ ಹಾಕಿರ್ತಾರೆ ಬಿಗೆ. ಆ ಡಿಫರೆಂಟ್ ಸೀಕ್ವೆನ್ಸ್, ಅಂದ್ರೆ ಕಾಪಿ ಹೊಡಿಬಾರ್ದು ಅಂತ. ಆ ಕಾಪಿ ಹೊಡಿಬಾರ್ದು ಅಂತ ಅಷ್ಟೇ. ಅದನ್ನ ಏನ್ ಮಾಡ್ತಾರೆ ಅವನು, ಎ ಬಿ ಸಿ ಅಂತ ಎಲ್ಲ ಇಟ್ಕೊಂಡ್ಬಿಡ್ತಾನ ಅವನು. ಯಾರು? ಸಿದ್ದನು. ಅಲ್ಲಿ ಇಟ್ಕೊಂಡು ಎ ಎಲ್ಲ ರೌಂಡ್ ಮಾರ್ಕ್ ಮಾಡ್ಬಿಡ್ತಾನೆ. ಅದು ರೌಂಡ್ ಮಾರ್ಕ್ ಮಾಡಿದ್ಮೇಲೆ ಪಾಸ್ ಆಗ್ಬೇಕದು ರೌಂಡ್ ಮಾರ್ಕ್. ಈ ತರ ಫಸ್ಟ್ ಪ್ರಿಲಿಮಿನರಿ ಆದ್ರೆ ಅರವತ್ತು ಲಕ್ಷ, ಇನ್ನೊಂದು ಪೇಪರ್ ಐತೆ ಎಸ್ ಐ, ಅದಕ್ಕೆ ಹಂತ ಹಂತವಾಗಿ ಕೊನೆಯದಕ್ಕೆ ಜಾಸ್ತಿ ಬರ್ತತೆ. ಅಂದ್ರೆ ನಾನು ಇದನ್ನ ಹೇಳ್ದಾಗ ನಮ್ಮ ಯಾರು ಎಲ್ಲ ರಿಪೋರ್ಟ್ ಎಲ್ಲಪ್ಪ, ಆ ನಾನು ಹೇಳ್ದಾಗ ಸ್ವಲ್ಪ ಎಲ್ಲಾರ್ಗು ಏನೋ ಇದೇನೋ ಆ ಸಿನಿಮಾ ತರ ಇರ್ಬೋದು
ಪಕ್ಷದ ನಾಯಕರು ತಪ್ಪು ತಿಳ್ಕೊಳೋದ್ ಬೇಡ. ನೀವ್ ಹೇಳಿದಾಗ ನಮ್ದೇನು ಅಭ್ಯಂತರ ಇಲ್ಲ. ಲೋಕಸೇವಾ ಆಯೋಗ ಏನು ಈ ಶತಮಾನದಲ್ಲಿ ಏನೇನ್ ಮಾಡ್ಕೆ ಬಂದಿದೆ ಅನ್ನೋದು ನಾವು ನೋಡಿದೀವಿ.
ನೋಡಿ, ಕರೆಕ್ಟ್ ಆಗಿ ಬಂದಿದ್ದೀರ ಇವಾಗ.
ಆದ್ರೆ ನೀವ್ ಹೇಳ್ತಾ ಇದ್ದಂತ ದಾಟಿ ಇತ್ತಲ್ಲ, ಐವತ್ ಸಾವಿರ ಏನೋ ಕರ್ನಾಟಕ ಸರ್ಕಾರವೇ ಹರಾಜಿಗಿಟ್ಟಿದೆ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇದ್ರೆ ಅದಕ್ಕೋಸ್ಕರ ಯಾವ್ದಾರ ಸ್ಪೆಸಿಫಿಕ್ ಹೇಳಿ ಅಂತ ಹೇಳ್ದು ಅಷ್ಟೇ.
ನೀವು ಹಂಗ ಅನ್ಕೊಂಬಿಟ್ರಿ. ಅದಕ್ಕೆ ಮತ್ತೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡಂಗ ಆಯ್ತು.
ಹಾ, ನೀವ್ ಹೇಳಿದ್ದ ಆ ದಾಟಿ ಇತ್ತು.
ಮತ್ತೆ ಮತ್ತೆ ಹೆಗಲ್ ಮುಟ್ಕೊಂಡು ನೋಡ್ಕೊಂತಾರೆ ಕುಂಬಳಕಾಯಿ.
ಏ ಅಧ್ಯಕ್ಷರೇ, ನಾವೇನ್ ಬೇರೆ ಮಾತಾಡ್ತಾ ಇಲ್ಲ ತಡ್ರಿ, ಅದ್ ಯಾಕ್ರಿ ಹೆಂಗಾಡ್ತೀರಿ?
ಅವ್ರು ಹೇಳಿ ಅಲ್ಲ, ಅವ್ರಿಗೆ ಹೇಳಿ ಅವ್ರು ತಾವು ಕುತ್ಕೊಳ್ರಿ, ತಾವು ಅವ್ರು ಮುಗಿಸ್ಬಿಡ್ಲಿ.
ಏನು ಮಾತಾಡ್ತಾ ಇಲ್ಲ ನಾವು, ಹೇಳ್ ಕ್ಲಾರಿಫೈ ಮಾಡ್ತಾ ಇದೀವಿ ತಡ್ರಿ. ಅವರು ತಪ್ಪು ತಿಳ್ಕೊಂಡಿದ್ದಾರೆ.
ಇವ್ರು ಇಲ್ಲ ಅಂದ್ರೆ ಚರ್ಚೆ ಮಾಡ್ಕೊತ ಹೋದ್ರೆ ಬರೀ ಇದಾಕತಿ, ಇನ್ನು ಸಬ್ಜೆಕ್ಟಿಗೆ ಬರೋದೇ ಇಲ್ಲ ನಾವು.
ಲೋಕಸೇವಾ ಆಯೋಗದಲ್ಲಿ ಏನ್ ನಡೆಯುತ್ತೆ, ಯಾ ಏನೇನ್ ಆಗುತ್ತೆ, ಯಾವ ಭ್ರಷ್ಟಾಚಾರ ನಡೆಯುತ್ತೆ ಅಂತ ಇದನ್ನೆಲ್ಲ ಮಾಡಿದಾರೆ ಯಾರು?
ಈಗ ಆದಷ್ಟು ದೌಡ ಮುಗಿಸ್ತಾರೆ, ಕುತ್ಕೊಳ್ರಿ.
ನಾವು ತಾನೆ. ಈಗ ಲೋಕಸೇವಾ ಆಯೋಗ ರಚನೆ ಮಾಡಿರೋರು ಯಾರು?
ಕರ್ನಾಟಕ ಸರ್ಕಾರ
ರದ್ದು ಮಾಡಿ ಲೋಕಸೇವಾ ಆಯೋಗನ ರದ್ದು ಮಾಡಿ, ರದ್ದು ಮಾಡಿ ಬೇರೆ ಮಾರ್ಗ ಕಂಡುಹಿಡಿದೆ.
ಆಯ್ತು ಆಯ್ತು ಹೇಳಿ ಬಿಡ್ರಿ ಅವ್ರು.
ಯಾಕೆ ಇಟ್ಕೊಂಡು ಕೂತಿದ್ದೀರದ? ಮೊದಲಿಂದ ನಡೀತಾ ಇತ್ತು ಅಲ್ಲಿ, ಇವತ್ತೇ ಅಲ್ಲ ಮೊದಲಿಂದ ನಡೀತಾ ಇತ್ತದು.
ನೋಡ್ರಿ ಕುತ್ಕೊಳ್ರಿ.
ಸಲ ಯಾವ ಸರ್ಕಾರ ಇಲ್ಲಿ ಯಾರು ಇಲ್ಲಿ ಮಾಡ್ತಾ ಇರ್ತಾರೆ. ರದ್ದು ಮಾಡಿ ಲೋಕಸೇವಾ ಆಯೋಗನ.
ಇದರಲ್ಲಿ ಉಪಾಧ್ಯಕ್ಷರೇ,
ಅದು ಬಿಟ್ಟು ನಿಮ್ ಕಾಲದಲ್ಲಿ ನಡೆದ ಎಲ್ಲ ಕಾಲದಲ್ಲೂ ನಡೆದೈತೆ.
ಆಯ್ತು ನೋಡ್ರಿ, ಕುತ್ಕೊಳ್ರಿ.
ನೀವು ಸರ್ಕಾರ ಮಾಡಿದೆ ತಪ್ಪು,
ಈಗ ತಗೋರಿ, ಡಿಸಿಷನ್ ತಗೊಂಡ್ಬಿಡ್ರಿ ಈಗ ಅದನ್ನ.
ನಾನು ಏನ್ ಹೇಳ್ದೆ?
ಫಿಕ್ಸ್ ಮಾಡೋ ರೇಟ್ ರೇಟ್ ಫಿಕ್ಸ್ ಮಾಡ್ಯಾರೆ ಅಂತ ಹೇಳಿದ್ರೆ, ರೇಟ್ ಫಿಕ್ಸ್ ಮಾಡಿರೋದು ಸರ್ಕಾರ ಅಲ್ಲ, ಲೋಕಸೇವಾ ಆಯೋಗದವ್ರು ಮಾಡ್ಯಾರೆ.
ಆಯ್ತು, ನೀವು ಕುತ್ಕೊಳ್ರಿ ಸಾಕು.
ಮಾಡಿದ್ರೆ ಅದ್ ಗೊತ್ತಾದ್ರೆ ತಗೊಂಡೆ ಬಲಿ ಹಾಕಿ ಶಟ್ರ ಇದಕ್ಕಾಕಿ ನೇಣಾಕಿ ನೇಣಾಕಿ ಬೇಡ ಅಂತ ಹೇಳಲ್ಲ ನಾವು.
ಕುಂದ್ರಿ ಕುಂದ್ರಿ ಕುಂದ್ರಿ.
ನಾವು ನೀವ್ ಹೇಳಿದ್ದು ನಮ್ ಸರ್ಕಾರ ಮಾಡೈತೆ ಅನ್ನೋ ರೀತಿಯಲ್ಲಿ ಹೇಳಿದ್ರಿಂದ ನಿಮಗೆ ನಾನು ಆ ರೀತಿ ಹೇಳ್ಬೇಡಿ, ಸ್ಪೆಸಿಫಿಕ್ ಆಗಿ ಹೇಳಿ ಯಾರು ಮಾಡಿದಾರು ಅಂತ ಕೇಳಿದ್ದು ನಿಮ್ಮನ್ನ.
ಧನ್ಯವಾದಗಳು ಸಿಂಗಲ್ ಶಿವಲಿಂಗೇಗೌಡ್ರೆ. ಹೌದು, ರೀತಿ ಇಲ್ಲ ನಿಜಾನೇ. ನೀವ್ ಹೇಳ್ರಿ, ಮಾಡ್ರಲ್ಲ, ನೀವೇ ಮಾಡ್ರಲ್ಲ ಅಂತ.
ಆಯ್ತು, ತಾವು ಹೇಳಿ ಮಾತಾಡ್ರಿ.
ಶಿವಲಿಂಗೇಗೌಡ್ರೆ ಧನ್ಯವಾದಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ ಈ ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ ಫಾರೆನ್ಸಿಕ್ ಆ ರಿಪೋರ್ಟ್ ಅಲ್ಲಿ ಆ ವಿಧಿವಿಜ್ಞಾನ <laughs> ವಿಧಿವಿಜ್ಞಾನದಲ್ಲಿ ಅವರು ಮಾರ್ಕ್ ಮಾಡೋದು ಇರ್ತೈತಲ್ಲ, ಈಗ ಹನ್ನೊಂದು ಪ್ರಶ್ನೆ ಅವರು ಒಬ್ಬ ಮಾರ್ಕ್ ಮಾಡಿರ್ತಾನೆ, ಅದನ್ನ ತಗೊಂಡೋಗಿ ಇನ್ನು ಉಳಿದದ್ದು ಇನ್ನೊಬ್ಬ ಮಾಡ್ಬೇಕು.
ಇನ್ನೊಬ್ಬನ್ ಮಾಡ್ತಾನೆ.
ಅವನೇನ್ ಮಾಡ್ತಾನೆ, ಪ್ರೆಷರ್ ಕೊಡ್ತಾನಲ್ಲ, ಇವಾಗ ನಾನು ಒಂಥರ ರೌಂಡ್ ಹಾಕೋದು, ನಾನೊಂಥರ ಹಾಕ್ತೀನಿ ರೌಂಡ್,
ಹಾ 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 ಅದ್ರಾಗೂ ಚೆಕ್ ಮಾಡ.
ಅವನು ಹಾಕೋನು ಆ ಪ್ರೆಷರ್ ಕಡಿಮೆ ಇರ್ತದೆ ಇರ್ತೈತೆ ಜಾಸ್ತಿ ಇರ್ತೈತೆ ಕಡಿಮೆ, ಅದರಲ್ಲಿ ಅವರು ಕಂಡಿಡ್ದಿದ್ದಾರೆ.
ಹಾ ಹಾ ಹಾ
ಆಮೇಲೆ ಇನ್ ಕೆಲವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಇಲ್ಲೊಂದ್ ಪೆನ್ ಯೂಸ್ ಮಾಡಿದಾನೆ, ಯಾರು ಕ್ಯಾಂಡಿಡೇಟ್ ಒಂದ್ ಪೆನ್ ಯೂಸ್ ಮಾಡಿದಾನೆ, ಅವನಲ್ಲಿ ಮಾಡೋ ಅರಿ ಬಿರಿಯಲ್ಲಿ ಅವನೊಂಥರ ಪೆನ್ ಯೂಸ್ ಮಾಡಿದಾನೆ.
ಹೌದೌದು, ಇನ್ನೊಬ್ರು ಮತ್ತೆ ಇನ್ನೊಂದು. ಹೌದೌದು, ಇವೆಲ್ಲ ಸಿಕ್ಬಿಟ್ಟು ಹೋದ್ರೆ
ಅದ್ರ ಮೇಲೇನೆ, ಅಂದ್ರೆ ಡೂಪ್ಲಿಕೇಟ್ ಅಲ್ಲ ಇದು, ಫೋರೆನ್ಸಿಕ್ ರಿಪೋರ್ಟ್ ಬಂದಿರೋದು ವಿಧಿವಿಜ್ಞಾನ ಡೂಪ್ಲಿಕೇಟ್ ಅಲ್ಲ, ಅವರೆಲ್ಲ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ಇದು ಮಾಡಿದ್ದಾರೆ.
ಸರಿ.
ಮಾಡಿ ಈ ತರ ಅಕ್ರಮ ಆಗಿದೆ.